ನಮಸ್ಕಾರ ಎಲ್ಲರಿಗೂ, ಇವತ್ತಿನ ಟಾಪ್ ಸ್ಟೋರಿಗೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ ಆಗೋದನ್ನ ಮರಿಬೇಡಿ. ಬನ್ನಿ ಇವಾಗ ಮೊದಲನೇ ಟಾಪ್ ಸ್ಟೋರಿ ನೋಡೋಣ. ಅಂದ್ರೆ ಮೊದಲನೇದಾಗಿ ಈ ಒಂದು ಟಾಪ್ ಸ್ಟೋರಿ ಎಲ್ಲ ಕಡೆನೂ ವೈರಲ್ ಆಗ್ತಿದೆ. ಇದೀಗ ಅಲ್ಟಿಮೇಟ್ ಫ್ಯಾಂಟಸಿ ಕ್ಲಾಶ್ ಎರಡು ಡ್ರೀಮ್ ತಂಡಗಳ ಮಧ್ಯೆ ಆರಂಭಕ್ಕೆ ಕ್ಷಣಗಣನೆ ಕೂಡ ಆರಂಭ ಆಗ್ತಾ ಇದೆ. ಅಂದ್ರೆ ನಾನು ಹೇಳೋಕೆ ಹೊರಟಿರುವ ಎರಡು ಡ್ರೀಮ್ ತಂಡಗಳು, ಒಂದು Asia 11, ಇನ್ನೊಂದು World 11 clash ಬಗ್ಗೆ. ಈ ಒಂದು ಐಕಾನಿಕ್ ಮೊಮೆಂಟ್ ನೋಡಲು ಎಲ್ಲಾ ಕ್ರಿಕೆಟ್ ಫ್ಯಾನ್ಸ್ ಕೂಡ ತುದಿಗಾಲಲ್ಲಿ ಕಾಯ್ತಾ ಇದ್ದಾರೆ. ಒಂದು ವೇಳೆ ಇದು ನಡೆದರೆ ಕ್ರಿಕೆಟ್ಗೆ ಒಂದು ತರ ಹಬ್ಬ. ಬಟ್ ಇದರ ಬಗ್ಗೆ ಸದ್ಯಕ್ಕೆ ಚರ್ಚೆ ಅಂತೂ ಕೂಡ ಆಗ್ತಾ ಇದೆ. ಅಂದ್ರೆ ಈ ಒಂದು ಅಲ್ಟಿಮೇಟ್ ಟೆಸ್ಟ್ ಅಲ್ಲಿ ಇದೀಗ ಐಕಾನಿಕ್ ಪವರ್ ಹಿಟ್ಟರ್ ಆಗಲಿ, ಐಕಾನಿಕ್ ಮೊಮೆಂಟ್ ಕೂಡ ನಾವು ಇಲ್ಲಿ ನೋಡಬಹುದು. ಬಟ್ ಇದರ ಒಂದು ಸ್ಕ್ವಾಡ್ ನ ಕಂಪ್ಲೀಟ್ ಆಗಿ ಈಗ ನೋಡೋಣ. ಇನ್ನು ಮೊದಲನೇದಾಗಿ Asia 11 ನ ಪ್ಲೇಯಿಂಗ್ 11 ನೋಡ್ತಾ ಹೋದ್ರೆ ನಾವು ನಮ್ಮ ತಂಡದಲ್ಲಿ ರೋಹಿತ್ ಶರ್ಮಾ ಅವರು ನಾಯಕ ಇದ್ರೆ, ಇನ್ನು ಶ್ರೀಲಂಕಾದ ಕುಶಾಲ್ ಪೆರೇರಾ ಇವರ ಜೊತೆಗೆ ಇನ್ನಿಂಗ್ಸ್ ಆರಂಭಿಸ್ತಾರೆ. ಇನ್ನು ಪಾಕ್ನ Babar Azam ನಂಬರ್ 3 ಇದ್ರೆ, ನಮ್ಮ ಟೀಮ್ ಇಂಡಿಯಾದ ಲೆಜೆಂಡ್ Virat Kohli ನಂಬರ್ 4, ಇನ್ನು ಮತ್ತೊಬ್ಬ ಟೀಮ್ ಇಂಡಿಯಾದ ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ರಿಷಬ್ ಪಂತ್ ಅವರು ನಂಬರ್ 5 ಇದ್ರೆ, ಇನ್ನು ಬಾಂಗ್ಲಾ ತಂಡದ ಆಲ್ರೌಂಡರ್ ಶಕೀಬ್ ಅಲ್ ಹಸನ್ ನಂಬರ್ 6, ಇನ್ನು ಟೀಮ್ ಇಂಡಿಯಾದ ಆಲ್ರೌಂಡರ್ ಹಾರ್ದಿಕ್ ಪಾಂಡ್ಯ ನಂಬರ್ 7 ಇದ್ರೆ, ಅಫ್ಘಾನ್ ತಂಡದ ಸ್ಪಿನ್ನರ್ ಅಂದ್ರೆ mystery spinner Rashid Khan number 8, ಇನ್ನು ಟೀಮ್ ಇಂಡಿಯಾದ ವೇಗದ ಬೌಲರ್ Jaspreet Bumrah ನಂಬರ್ 9 ಇದ್ರೆ, ಪಾಕಿಸ್ತಾನದ ಸ್ಟಾರ್ ಬೌಲರ್ ಶಹೀನ್ ಶಾ ಅಫ್ರಿದಿ ನಂಬರ್ 10, ಇನ್ನು ಮುಸ್ತಾಫಿಜುರ್ ರೆಹಮಾನ್ ಬಾಂಗ್ಲಾ ತಂಡದ ಸ್ಟಾರ್ ಬೌಲರ್ ಇವರು ನಂಬರ್ 11 ಅಲ್ಲಿ ಕಾಣಿಸಿಕೊಳ್ತಾ ಇದ್ದಾರೆ. ಇನ್ನು ಅದೇ ತರ ನಾವಿಲ್ಲಿ ಮತ್ತೊಂದು ಸ್ಕ್ವಾಡ್ World 11 ನೋಡ್ತಾ ಹೋದ್ರೆ, ಆಸ್ಟ್ರೇಲಿಯಾದ Travis head ಓಪನ್ ಆದ್ರೆ ಅವರ ಜೊತೆ ಜಾಸ್ ಬಟ್ಲರ್, ಇಂಗ್ಲೆಂಡ್ ನ ಜಾಸ್ ಬಟ್ಲರ್ ಇನ್ನಿಂಗ್ಸ್ ಆರಂಭಿಸ್ತಾರೆ. ಇನ್ನು ಆಸ್ಟ್ರೇಲಿಯಾದ ಸ್ಟೀವ್ ಸ್ಮಿತ್ ನಂಬರ್ 3 ಇದ್ರೆ, ನ್ಯೂಜಿಲೆಂಡ್ ನ Kane Williamson ನಂಬರ್ 4, ಇನ್ನು ವೆಸ್ಟ್ ಇಂಡೀಸ್ ನ ನಿಕೋಲಸ್ ಪೂರನ್ ನಂಬರ್ 5 ಇದ್ರೆ, ಸೌತ್ ಆಫ್ರಿಕಾದ ಹೆನ್ರಿ ಕ್ಲಾಸೆನ್ ಅಂದ್ರೆ ವಿಕೆಟ್ ಕೀಪರ್ ನಂಬರ್ 6 ಇದ್ದಾರೆ. ನಂಬರ್ 7 ಇಂಗ್ಲೆಂಡ್ ನ ಆಲ್ರೌಂಡರ್ ಬೆನ್ ಸ್ಟೋಕ್ಸ್ ಇದ್ರೆ, ನಂಬರ್ 8 ಆಸ್ಟ್ರೇಲಿಯಾದ ನಾಯಕ pat Cumin's ಇಲ್ಲಿನೂ ಕೂಡ ನಾಯಕನಾಗ್ತಾ ಇದ್ದಾರೆ. ಇನ್ನು ಮಿಚೆಲ್ ಸ್ಟಾರ್ಕ್ ಆಸ್ಟ್ರೇಲಿಯಾದವರು ಆದ್ರೆ, ಇನ್ನು ನಂಬರ್ 10 ಅಲ್ಲಿ ಕೂಡ ಆಸ್ಟ್ರೇಲಿಯಾ ತಂಡದ ಎಡಮ್ ಜಂಪಾ ಇದ್ರೆ, ನಂಬರ್ 11 ಟ್ರೆಂಟ್ ಬೋಲ್ಟ್. ಅಂದ್ರೆ ಈ ಒಂದು ಎರಡು ಸ್ಕ್ವಾಡ್ ನೋಡ್ತಾ ಹೋದ್ರೆ ಒಂಥರ ಐಕಾನಿಕ್ ಐಸ್ ಕೂಡ ಇದು ಆಗಿದೆ. ಈ ಒಂದು ಐಕಾನಿಕ್ ಐಸ್ ಅಲ್ಲಿ ನಡೀತು ಅಂದ್ರೆ ಯಾರು ಗೆಲ್ತಾರೆ ಅನ್ನೋದೇ ಅಭಿಮಾನಿಗಳ ಒಂದು ಕುತೂಹಲ. ಬಟ್ ಈ ಒಂದು ಐಕಾನಿಕ್ ಮೊಮೆಂಟ್ ನಡೀತು ಅಂತಂದ್ರೆ ಕ್ರಿಕೆಟ್ ಫ್ಯಾನ್ಸ್ ಅಂತೂ ಒಂಥರ ಹಬ್ಬದ ವಾತಾವರಣ. ಇನ್ನು ಎರಡನೇದಾಗಿ ಹಾರ್ದಿಕ್ ಪಾಂಡ್ಯ fitness. ಇನ್ನು ಹಾರ್ದಿಕ್ ಪಾಂಡ್ಯಗೆ ಇಂದು ಅಂದ್ರೆ ಆಗಸ್ಟ್ 11 ಮತ್ತು 12ನೇ ತಾರೀಕಂದು 2 ದಿನಗಳ ಕಾಲ NCA ಅಂದ್ರೆ ನ್ಯಾಷನಲ್ ಕ್ರಿಕೆಟ್ ಅಕಾಡೆಮಿ ಬೆಂಗಳೂರಲ್ಲಿ ಈ ಒಂದು ಫಿಟ್ನೆಸ್ ಟೆಸ್ಟ್ ನಡೀತಾ ಇದೆ. ಅಂದ್ರೆ ಯಾಕೆ ಈ ಒಂದು ಫಿಟ್ನೆಸ್ ಟೆಸ್ಟ್ ಇವಾಗ ಅಂತ ನೀವು ಕೇಳಬಹುದು. ಅಂದ್ರೆ ಸೆಪ್ಟೆಂಬರ್ 9ರಿಂದ ಇಲ್ಲಿ ಏಷ್ಯಾ ಕಪ್ ಆರಂಭ ಆಗ್ತಿದೆ. ಹೀಗಾಗಿ ಏಷ್ಯಾ ಕಪ್ ನ ದೃಷ್ಟಿಕೋನ ಇಟ್ಕೊಂಡು ಹಾರ್ದಿಕ್ ಪಾಂಡ್ಯ ಅವರಿಗೆ ಈ ಒಂದು ಫಿಟ್ನೆಸ್ ಮೇಲೆ ಇಲ್ಲಿ ಟೆಸ್ಟ್ ನಡೀತಿದೆ. ಇಲ್ಲಿ ಏನಾದರೂ ಹಾರ್ದಿಕ್ ಪಾಂಡ್ಯ ಫಿಟ್ ಆದ್ರು ಅಂತಂದ್ರೆ ಟೀಮ್ ಇಂಡಿಯಾಗೆ ಒಂಥರ ಬಲ. ಯಾಕಂದ್ರೆ ಇವರು ಹಾರ್ದಿಕ್ ಪಾಂಡ್ಯ ಬ್ಯಾಟಿಂಗ್ ಆಗಲಿ, ಇನ್ನು ಬಾಲಿಂಗ್ ಮಾಡೋಕ್ ಕೂಡ ಸೈ. ಹೀಗಾಗಿ ಈ ಒಂದು ಆಟಗಾರ ಫಿಟ್ ಪ್ರೂವ್ ಆಯ್ತು ಅಂದ್ರೆ ಇಲ್ಲಿ ಟೀಮ್ ಇಂಡಿಯಾಗೆ ಒಂಥರ ಶಕ್ತಿ ಅಂತಾನೆ ಇಲ್ಲಿ ಹೇಳ್ಬೋದು. ಇನ್ನು ಮೂರನೆಯ ಟಾಪ್ ಸ್ಟೋರಿ ನೋಡ್ತಾ ಹೋದ್ರೆ, ಇಂಡಿಯಾ ಸ್ಕ್ವಾಡ್ ಈಗ ನೆಕ್ಸ್ಟ್ ವೀಕ್, ಅಂದ್ರೆ ಇದೇ ಆಗಸ್ಟ್ ನೆಕ್ಸ್ಟ್ ವೀಕ್ ಅಲ್ಲಿ ಮುಂಬೈನಲ್ಲಿ ಸ್ಕ್ವಾಡ್ ನ ಅನೌನ್ಸ್ ಮಾಡ್ತಾ ಇದ್ರೆ. ಬಟ್ ಇದು ಏನಪ್ಪಾ ಅಂದ್ರೆ ಏಷ್ಯಾ ಕಪ್ ನ ಸ್ಕ್ವಾಡ್ ಅಂತಾನೆ ಹೇಳ್ಬೋದು. ಬಟ್ ಯಾವ ತರ ನಮ್ಮ ಭಾರತ ತಂಡದ ಸ್ಕ್ವಾಡ್ ಇಲ್ಲಿ BCCI announce ಮಾಡುತ್ತೆ ಅಂತ ಕಾದ್ ನೋಡೋಣ. ಯಾಕಂದ್ರೆ ಎಲ್ಲರೂ ಕೂಡ ಕುತೂಹಲದಿಂದ ಕಾಯ್ತಿರುವಂತ ಈ ಒಂದು ಸ್ಕ್ವಾಡ್ ಈಗ ನೋಡ್ಬೋದು. ಆಲ್ರೆಡಿ ನಮ್ಮ ಭಾರತ ತಂಡ T20 ಆಗಲಿ, ಚಾಂಪಿಯನ್ಸ್ ಟ್ರೋಫಿ ಗೆದ್ದಾಗಿದೆ. ಬಟ್ ಇದೀಗ ನಮ್ಮ ಕಣ್ಣು ಇರೋದು ನೇರವಾಗಿ ಏಷ್ಯಾ ಕಪ್ ಮೇಲೆ. ಹೀಗಾಗಿ ಈ ಒಂದು ಏಷ್ಯಾ ಕಪ್ಗೆ ಬಲಿಷ್ಠ ಭಾರತ ತಂಡ ಯಾವ ತರ ಇರುತ್ತೆ ಅಂತ ನೆಕ್ಸ್ಟ್ ವೀಕ್ ಅಲ್ಲಿ ನಿಮಗೆ ನೋಡೋಕ್ ಕೂಡ ಸಿಗ್ತಾ ಇದೆ. ಅಂದ್ರೆ ಏಷ್ಯಾ ಕಪ್ ಮುನ್ನ ಬಾಂಗ್ಲಾ ತಂಡದ ನಾಯಕ ಈ ಒಂದು ಹೇಳಿಕೆ ಕೊಟ್ಟು ಇಡೀ ಕ್ರಿಕೆಟ್ ಜಗತ್ತೇ ಶಾಕ್ ಆಗುವಂತೆ ಮಾಡಿದ್ದಾರೆ. ಬಟ್ ಇದೇ ಮೊದಲಂತ ನಾವು ಹೇಳೋದಿಲ್ಲ. ಯಾಕಂದ್ರೆ ಇದಕ್ಕೂ ಮೊದಲು ಸುಮಾರು ಶಾಕಿಂಗ್ ನ್ಯೂಸ್ ಕೂಡ ಕ್ರಿಕೆಟ್ ಅಲ್ಲಿ ನೀವು ನೋಡಿರ್ಬೋದು. ಬಟ್ ಅದಕ್ಕಿಂತ ಶಾಕಿಂಗ್ ನ್ಯೂಸ್ ಕೂಡ ಈ ಒಂದು ವಿಡಿಯೋದಲ್ಲಿ ನಾನು ಹೇಳ್ತೇನೆ. ಏನಪ್ಪ ಶಾಕಿಂಗ್ ನ್ಯೂಸ್ ಅಂದ್ರೆ, ಬಾಂಗ್ಲಾ ತಂಡದ ನಾಯಕ ನಜಿಮುಲ್ಲಾ ಶಾಂಟೋ ಅವರ ಈ ಹೇಳಿಕೆ ಸಿಕ್ಕಾಪಟ್ಟೆ ಸದ್ದು ಮಾಡ್ತಿದೆ. ಅಂದ್ರೆ ಈ ಒಂದು ಹೇಳಿಕೆ ಇವರು ಏಷ್ಯಾ ಕಪ್ ಮುನ್ನ ಕೊಟ್ಟಿದ್ದಾರೆ. ಅಂದ್ರೆ ನಾನು ಹೇಳ್ತಾ ಇದ್ದೀನಿ, ಈ ಬಾರಿ ನಮ್ಮ ಬಾಂಗ್ಲಾ ತಂಡ 101% ಕಪ್ ಗೆಲ್ಲುವ ಸಾಧ್ಯತೆ ಇದೆ. ಈಗಾಗಲೇ ನಾವು ಲಾಸ್ಟ್ T20ನಲ್ಲಿ ಪಾಕ್ ತಂಡವನ್ನ ಬಗ್ಗು ಬಡಿದಿದ್ದೀವಿ. ಇನ್ನು ನಮ್ಮ ಗುರಿ ಇರೋದು, ಅಂದ್ರೆ ನಮ್ಮ ಟಾರ್ಗೆಟ್ ಇರೋದು ಟೀಮ್ ಇಂಡಿಯಾವನ್ನ ಮಣಿಸುವುದು. ಅಂದ್ರೆ ಮರೆಯಬೇಡಿ, ಇದು ಹೊಸ, ಅಂದ್ರೆ ನವ ಬಾಂಗ್ಲಾ ಅಂತ ಹೇಳಿ ಇವರು ಒಂದು ಸ್ಟೇಟ್ಮೆಂಟ್ ಅನ್ನು ಕೂಡ ಇತ್ತೀಚೆಗೆ ಕೊಟ್ಟರು. ಅಂದ್ರೆ ಪಾಕ್ ತಂಡ ಇತ್ತೀಚೆಗೆ ಕೂಡ ಕಳಪೆ ಪ್ರದರ್ಶನ ನೀಡ್ತಾ ಇದೆ. T20ಯಲ್ಲಿ ಅವರು ಬಾಂಗ್ಲಾ ವಿರುದ್ಧ ಸೋತರು. ಅಂದ್ರೆ ಬಾಂಗ್ಲಾ ತಂಡದ ನಾಯಕ ಪಾಕ್ ವಿರುದ್ಧ ಗೆದ್ದ ಮೇಲೆ ಇಲ್ಲಿ ಈ ಒಂದು ಹೇಳಿಕೆ ಬಂದಿದ್ದು ಇರಬಹುದು. ಅಂದ್ರೆ ಭಾರತ ಮತ್ತು ಪಾಕ್ಗೆ ಹೋಲಿಸ್ತು ಅಂತಂದ್ರೆ ನಮ್ಮ ಭಾರತ ಬಲಿಷ್ಠ ಯುವ ಪಡೆಯನ್ನ ಹೊಂದಿದೆ. ಈಗಾಗಲೇ ನಾವು ಇಂಗ್ಲೆಂಡ್ ಸೀರೀಸ್ ನಲ್ಲಿ ಇಂಗ್ಲೆಂಡ್ ನೆಲದಲ್ಲಿ ಅವರನ್ನ ಬಗ್ಗು ಬಡಿದಿದ್ವಿ. ಇದೀಗ ಈ ಒಂದು ಬಾಂಗ್ಲಾನ ಹೇಳಿಕೆ ನಿಜ ಆಗುತ್ತಾ ಸುಳ್ಳು ಆಗುತ್ತಾ ಅಂತ ನೋಡ್ಬೇಕಷ್ಟೇ. ಯಾಕಂದ್ರೆ ಭಾರತ ಬಲಿಷ್ಠ ಬ್ಯಾಟಿಂಗ್ ಆಗಲಿ, ಬೌಲಿಂಗ್, ಆಲ್ರೌಂಡರ್ ವಿಭಾಗದಲ್ಲಿ ಸಖತ್ತಾಗಿ ಕಾಣ್ತಾ ಇದೆ. ಬಟ್ ಬಾಂಗ್ಲಾ ತಂಡಕ್ಕೆ ಹೋಲಿಸ್ತಂದ್ರೆ ಭಾರತವೇ ಫೇವರೇಟ್ ಅಂದ್ರೂ ಕೂಡ ತಪ್ಪಾಗೋದಿಲ್ಲ. ಯಾಕಂದ್ರೆ ಪ್ರತಿ ಸಲ ನಾವು ಬಲಿಷ್ಠ ತಂಡವನ್ನೇ ಇಲ್ಲಿ ಕಟ್ಕೊಂಡು ಹೋಗ್ತೀವಿ. ಇಂಡಿಯಾ ಸ್ಕ್ವಾಡ್ ಕೂಡ ನೆಕ್ಸ್ಟ್ ವೀಕ್ ನಿಮಗೆ ಮುಂಬೈನಲ್ಲಿ ಈ ಒಂದು ಸ್ಕ್ವಾಡ್ ಅನೌನ್ಸ್ ಮಾಡ್ತಾರೆ. ಬಟ್ ಇಲ್ಲಿ ಏಷ್ಯಾ ಕಪ್ ನಲ್ಲಿ ಬಾಂಗ್ಲಾ ಭಾರತವನ್ನು ಸೋಲಿಸುತ್ತಾ ಅಥವಾ ನಮ್ಮ ಭಾರತ ತಂಡ ಬಾಂಗ್ಲಾವನ್ನ ಸೋಲಿಸುತ್ತಂತ ಕಾದುಬಿಡಬೇಕಷ್ಟೇ. ಇಲ್ಲಿ ಸದ್ಯಕ್ಕೆ ಇವರ ಹೇಳಿಕೆ ಕೂಡ ಇಲ್ಲಿ ವೈರಲ್ ಆಗ್ತಿದೆ. ಇವರು ಪಾಕ್ ತಂಡವನ್ನ ಮಣಿಸಿದ್ದು ಇವರಿಗೆ ಖುಷಿ ಆದ್ರೆ ಅದೇ ತರ ನಾವು ಭಾರತವನ್ನ ಮಣಿಸ್ತೀವಿ ಅಂತೇಳಿ ಇವರು ಹೇಳಿಕೆ ಕೊಟ್ರು. ಬಟ್ ಈ ಒಂದು ಹೇಳಿಕೆ ಕಂಪ್ಲೀಟ್ ಆಗಿ ಇಲ್ಲಿ ಆಗೋದಿಲ್ಲ. ಯಾಕಂತಂದ್ರೆ ನಮ್ಮ ಭಾರತ ಬಲಿಷ್ಠ ಪಡೆಯನ್ನ ಹೊಂದಿದೆ. ನಾವು ಪ್ರತಿ ಬಾರಿ ನಾವು ಫೈಟ್ ಕೊಡ್ತಾನೆ ಬಾಂಗ್ಲಾ ತಂಡಕ್ಕೆ ಬಂದಿದ್ದೀವಿ. ಹೀಗಾಗಿ ಬಾಂಗ್ಲಾ ತಂಡವನ್ನ ಮತ್ತೊಮ್ಮೆ ನಮ್ಮ ಭಾರತ ತಂಡ ಮಣಿಸುತ್ತಾ ಅಥವಾ ಬಾಂಗ್ಲಾ ಭಾರತ ವಿರುದ್ಧ ಗೆದ್ದು ಅವರ ಒಂದು ಹೇಳಿಕೆ ನಿಜ ಆಗತ್ತಂತ ಕಾದ್ ನೋಡಬೇಕು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ಹಾಗೆ ಇದೇ ತರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮ್ಮ ಪ್ರಕಾರ ಭಾರತ ಏಷ್ಯಾ ಕಪ್ ನಲ್ಲಿ ಬಾಂಗ್ಲಾ ತಂಡವನ್ನ ಮಣಿಸುತ್ತೋ ಇಲ್ಲವೋ ಎಂಬುದನ್ನ ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ನೀವು ಕಮೆಂಟ್ ಮಾಡಿ. Thank you.